ಕಡೆಗೆ ಹೋಗೋಣ. ಅಣಕು ಯುದ್ಧ ಪಹಲ್ಗಾಮ್ನ ಮೂಲಕವಾಗಿ ಭಾರತವನ್ನ ಮತ್ತೆ ಕೆಣಕಿರುವಂಥದ್ದು ಉಗ್ರಗಾಮಿಗಳು. ಆ ಉಗ್ರಗಾಮಿಗಳನ್ನು ಪೋಷಣೆ ಮಾಡ್ತಾ ಇರುವಂಥದ್ದು, ಅವರಿಗೆ ಟ್ರೈನಿಂಗನ್ನು ಕೊಡ್ತಾ ಇರುವಂಥದ್ದು, ತರಬೇತಿಯನ್ನು ಕೊಡ್ತಾ ಇರುವಂಥದ್ದು, ಅವರನ್ನು ಭಾರತದ ಗಡಿಯೊಳಗೆ ನುಸುಳಿ ಕಳಿಸುವಂಥದ್ದು pakistan ಮಾಡ್ತಾ ಇರುವಂತಹ ಕೆಲಸ. ಹೀಗಾಗಿ pakistan ದ ವಿರುದ್ಧ, ಈ ಉಗ್ರ ಪೋಷಕರ ವಿರುದ್ಧ ಪ್ರತೀಕಾರ ತೆಗೆದುಕೊಳ್ಳೋದಕ್ಕೆ ಭಾರತ ಸರ್ವ ತಯಾರಿಯನ್ನು ಮಾಡ್ತಾ ಇದೆ. ಈಗಾಗಲೇ ರಾಜತಾಂತ್ರಿಕ ಯುದ್ಧವನ್ನು ಸಾರಿಯಾಗಿದೆ. ರಾಜತಾಂತ್ರಿಕವಾಗಿ pakistan ವನ್ನು ಮೂಲೆಗುಂಪು ಮಾಡುವಂತಹ ಮತ್ತು ಅವರ ಮೇಲೆ ಎಲ್ಲ ಸ್ವರೂಪದ ಬಲಪ್ರಯೋಗವನ್ನು ಮಾಡುವಂಥ, ರಾಜತಾಂತ್ರಿಕ ಬಲಪ್ರಯೋಗವನ್ನು ಮಾಡುವಂತಹ ಪ್ರಯತ್ನದಲ್ಲಿ ಭಾರತ ಯಶಸ್ವಿಯಾಗಿದೆ. ಅದೇ ಸಂದರ್ಭದಲ್ಲಿಯೇ ಅಣಕು ಯುದ್ಧದ ಒಂದು ತರಬೇತಿಯೂ ಕೂಡ ಆಗತ್ತೆ. ಅಭ್ಯಾಸ ಅಂತ ಹೇಳ್ಕೊಂಡು ಅದನ್ನು ಆಪರೇಷನ್ ಅಭ್ಯಾಸ ಅಂತೇಳಿ ಕರಿತಾ ಇದ್ದಾರೆ. ಆ ಅಣಕು ಪ್ರದರ್ಶನ ಯಾವ ಕಾರಣಕ್ಕಾಗಿ, ಯಾವ ಸ್ವರೂಪದಲ್ಲಿರುತ್ತೆ, ಹೇಗೆ ನಡೆಯುತ್ತೆ ಮತ್ತು ಇದರ ಸುತ್ತಲೂ ನಡೀತಿರುವಂಥ, ಇದೇ ಸಂದರ್ಭದಲ್ಲಿ ನಡೀತಿರುವಂಥ ರಾಜಕೀಯದ ವಿಚಾರವನ್ನು ಕೂಡ ನಾವು ಗಮನಿಸಬೇಕು. ಮೊದಲಿಗೆ ರಾಜಕೀಯದ ಯುದ್ಧದ ವಿಚಾರಕ್ಕೆ ಬಂದರೆ, ಪಹಲ್ಗಾಮ್ ದಾಳಿ ವಿಚಾರದಲ್ಲಿ ಕೇಂದ್ರದ ವಿರುದ್ಧ ಮಲ್ಲಿಕಾರ್ಜುನ ಖರ್ಗೆ ಅವರು ಕಿಡಿಕಾರಿದ್ದಾರೆ. ವಿಶೇಷವಾಗಿ ಪ್ರಧಾನಮಂತ್ರಿ ಮೋದಿಯವರ ಕಾಶ್ಮೀರ ಭೇಟಿಯನ್ನು ಉಲ್ಲೇಖ ಮಾಡಿಕೊಂಡು ಕೇಂದ್ರದ ವೈಫಲ್ಯವನ್ನ ಅವರು ಪಾಯಿಂಟ್ ಔಟ್ ಮಾಡಿ ಆಕ್ರೋಶವನ್ನು ಹೊರಹಾಕಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ. ಇಷ್ಟು ದಿವಸಗಳ ಕಾಲವೂ ಕೂಡ ಕಾಂಗ್ರೆಸ್ ಸಂಪೂರ್ಣವಾದಂತಹ ಬೆಂಬಲವನ್ನ ಯಾವುದೇ ರೀತಿಯಲ್ಲಿ ಉಗ್ರಗಾಮಿಗಳ ವಿರುದ್ಧ ತೆಗೆದುಕೊಳ್ಳುವಂಥ ಕ್ರಮಗಳಿಗೆ ತಮ್ಮ ಸಂಪೂರ್ಣ ಬೆಂಬಲ ಇದೆ ಅಂತ ಹೇಳಿತ್ತು. ಹಾಗಿದ್ರೂ ಕೂಡ ಪಹಲ್ಗಾಮ್ ದಾಳಿ ಬಗ್ಗೆ ಗುಪ್ತಚರ ಇಲಾಖೆಯ ಮಾಹಿತಿ ನೀಡಿತ್ತು ಅನ್ನುವಂಥ ಒಂದು ಅಂಶವನ್ನ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಎತ್ತಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಎತ್ತಿರತಕ್ಕಂಥ ಇದು ಯಾಕಂದ್ರೆ ಅವರು ರಾಜ್ಯಸಭೆಯಲ್ಲಿ ಪ್ರತಿಪಕ್ಷ ನಾಯಕರು ಕೂಡ ಆಗಿರೋದ್ರಿಂದಾಗಿ ಸಹಜವಾಗಿಯೇ ಅವರು ತಮ್ಮದೇ ಆದಂತಹ ಮಾಹಿತಿಗಳ ಇಟ್ಟುಕೊಂಡು ಈ ಆಪಾದನೆಯನ್ನು ಈಗ ಕೇಂದ್ರ ಸರ್ಕಾರದ ವಿರುದ್ಧ ಮಾಡಿದ್ದಾರೆ. ಪಹಲ್ಗಾಮ್ ದಾಳಿ ಬಗ್ಗೆ ಗುಪ್ತಚರ ಇಲಾಖೆ ಮಾಹಿತಿಯನ್ನು ನೀಡಿತ್ತು ಅನ್ನುವಂಥದ್ದನ್ನ ಇಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳ್ತಾ ಇದ್ದಾರೆ. ದಾಳಿಯ ಸಂಭಾವ್ಯತೆ ಬಗ್ಗೆ ಮೂರು ದಿನ ಮುಂಚೆಯೇ ಮಾಹಿತಿ ಇತ್ತು ಅನ್ನುವಂಥ ಅಂಶವನ್ನ ಕೂಡ ಇಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಪಾಯಿಂಟ್ ಔಟ್ ಮಾಡಿಕೊಂಡು ಮೋದಿ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ದಾಳಿಯ ಸಂಭಾವ್ಯತೆ ಬಗ್ಗೆ ಮೂರು ದಿನ ಮುಂಚಿತವಾಗಿಯೇ ಸರ್ಕಾರಕ್ಕೆ ಅಥವಾ ಮೋದಿಯವರಿಗೆ ಮಾಹಿತಿ ಇತ್ತು. ದಾಳಿಯ ಸಂಭಾವ್ಯತೆಯ ಬಗ್ಗೆ ಅವರು ಯಾಕೆ ಅದನ್ನ ಸೇನೆಗೆ ಹೇಳಲಿಲ್ಲ ಅನ್ನುವಂಥ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಗುಪ್ತಚರ ಇಲಾಖೆ ಮಾಹಿತಿ ಇದ್ರೂ ಕೂಡ ಕೇಂದ್ರ ಸರ್ಕಾರ ನಿರ್ಲಕ್ಷ್ಯ ವಹಿಸಿದ್ದೇಕೆ ಅನ್ನುವಂತಹ ಪ್ರಶ್ನೆಯನ್ನು ಎತ್ತಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಈ ವಿಚಾರಗಳನ್ನ ಹೇಳ್ತಾ ಇರುವಂಥದ್ದು ಮೋದಿಯವರ ಕಾಶ್ಮೀರ ಭೇಟಿ ರದ್ದಾಗಿರುವಂತಹ ವಿಚಾರವನ್ನು ಮುಂದಿಟ್ಟುಕೊಂಡು ಮತ್ತು ಮೋದಿಯವರ ಕಾಶ್ಮೀರ ಭೇಟಿ ಅದು ಬಹುತೇಕ ಏಪ್ರಿಲ್ ಹತ್ತೊಂಬತ್ತರಂದು ನಿಗದಿಯಾಗಿತ್ತು. ಅದನ್ನ ಪೋಸ್ಟ್ಪೋನ್ ಮಾಡಿರುವಂಥದ್ದು, ಅದನ್ನು ರದ್ದು ಮಾಡಿರುವಂಥದ್ದಕ್ಕೆ ಕಾರಣನೇ ಈ ದಾಳಿ ಆಗಬಹುದು ಅನ್ನುವಂಥ ಸಂಭಾವ್ಯ ದಾಳಿಯ ಬಗ್ಗೆ ಗುಪ್ತಚರ ಮಾಹಿತಿ ಇದ್ದ ಕಾರಣ ಅನ್ನುವಂಥದ್ದು ಮಲ್ಲಿಕಾರ್ಜುನ ಖರ್ಗೆ ಅವರು ಮಾಡ್ತಿರುವಂಥ ಆಪಾದನೆ. ಗೊತ್ತಿದ್ರೂ ಪಹಲ್ಗಾಮ್ನಲ್ಲಿ ಭದ್ರತೆ ಯಾಕೆ ಕೈಗೊಂಡಿಲ್ಲ ಅನ್ನುವಂಥ ಅಂಶವನ್ನು ಕೇಳಿದ್ದಾರೆ. ಅಂದರೆ ಮಲ್ಲಿಕಾರ್ಜುನ ಖರ್ಗೆ ಅವರ ಪ್ರಕಾರ ಪರ್ಟಿಕ್ಯುಲರ್ ಆಗಿ ಇಂಥದ್ದೇ ಜಾಗದಲ್ಲಿ ದಾಳಿ ಆಗುತ್ತೆ ಅಂತ ಗೊತ್ತಿದ್ದು ನಿರ್ಲಕ್ಷ್ಯ ಮಾಡಿದ್ದಾರೆ, ಅಥವಾ ಓವರಾಲ್ ಆಗಿ ಕಾಶ್ಮೀರದಲ್ಲಿ ದಾಳಿಯ ಬಗ್ಗೆ ಏನಾದರೂ ಇನ್ಪುಟ್ ಇತ್ತಾ ಅನ್ನೋದ್ರ ಬಗ್ಗೆಯೂ ಕೂಡ ಅವರು ವಿವರವನ್ನು ಕೊಟ್ಟಿಲ್ಲ. ಆದರೆ ಸರ್ಕಾರದ ವಿರುದ್ಧ ಮಲ್ಲಿಕಾರ್ಜುನ ಖರ್ಗೆ ಅವರು ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಮೋದಿಯವರು ಕಾಶ್ಮೀರಕ್ಕೆ ಹೋಗಬೇಕಾಗಿತ್ತು, ಆದರೆ ಹೋಗಿರಲಿಲ್ಲ, ಯಾಕೆಂತ ಹೇಳಿದ್ರೆ ಅಲ್ಲಿ ದಾಳಿ ಆಗುತ್ತೆ ಅನ್ನುವಂಥದ್ದು ಅವರಿಗೆ ಗೊತ್ತಿತ್ತು ಅನ್ನುವಂತಹ ರೀತಿಯಲ್ಲಿ ಖರ್ಗೆ ಅವರು ಮಾತನಾಡಿದ್ದಾರೆ. ಖರ್ಗೆ ಅವರ ಮಾತು ನಿಮಗೆ ತೋರಿಸ್ತೀನಿ.
तारीख को देश में एक बहुत बड़ा भयंकर आतंकवादी हमला हुआ। छब्बीस बेगुनाह लोग मारे गए और सरकार ने ये माना कि इंटेलिजेंस फेल्यूर है, इसको हम सुधारेंगे। जब ये मालूम है आपको तो आप अच्छी व्यवस्था क्यों नहीं करें?
ಹೀಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ಮಾತುಗಳನ್ನು ಹೇಳ್ತಾ ಇದ್ದಂತೆಯೇ ಬಿ ಜೆ ಪಿಯವರು ಮಲ್ಲಿಕಾರ್ಜುನ ಖರ್ಗೆ ವಿರುದ್ಧ ಮುಗಿಬಿದ್ದಿದ್ದಾರೆ. ಯಾಕಂದರೆ ಮಲ್ಲಿಕಾರ್ಜುನ ಖರ್ಗೆ ಮಾಡಿರ್ತಕ್ಕಂಥ ಆಪಾದನೆ ಬಹಳ ಗಂಭೀರವಾಗಿರ್ತಕ್ಕಂಥದ್ದು. ಮೋದಿಯವರು ಗೊತ್ತಿದ್ದೂ ಕೂಡ ಅವರು ಕಾಶ್ಮೀರದಲ್ಲಿ ಇಂಥದ್ದೊಂದು ದಾಳಿ ಆಗಬಹುದು ಅನ್ನುವಂಥದ್ದು ಗೊತ್ತಿದ್ದು ಅವರು ತಮ್ಮ ಪ್ರವಾಸವನ್ನು ರದ್ದು ಮಾಡಿದ್ದಾರೆ. ಆದರೆ ಸಾಮಾನ್ಯ ಜನರ ಮೇಲೆ ದಾಳಿಯಾಗಿದೆ. ಇದು ವಿಶೇಷವಾಗಿ ಇಂಟೆಲಿಜೆನ್ಸ್ನ ಫೇಲ್ಯೂರ್ ಅನ್ನುವಂಥ ಅಂಶಗಳನ್ನು ಮುಂದಿಟ್ಟುಕೊಂಡೇ ಅವರು ವಾಗ್ದಾಳಿಯನ್ನು ನಡೆಸಿದ್ದಾರೆ. ಯಾವಾಗ ಮಲ್ಲಿಕಾರ್ಜುನ ಖರ್ಗೆ ಈ ಒಂದು ಗಂಭೀರವಾದಂಥ ಆಪಾದನೆಯನ್ನು ಮಾಡಿದ್ರು, ತತ್ಕ್ಷಣ ಬಿ ಜೆ ಪಿಯವರು ಮಲ್ಲಿಕಾರ್ಜುನ ಖರ್ಗೆ ವಿರುದ್ಧ ಮುಗಿಬಿದ್ದಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ವಿರುದ್ಧ ನೇರವಾದಂಥ ಆಪಾದನೆಯನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇಂಥ ಸಮಯದಲ್ಲಿ ಕಾಂಗ್ರೆಸ್ನವರು ರಾಜಕೀಯವನ್ನ ಮಾಡ್ತಾ ಇದ್ದಾರೆ. ದೇಶ ಒಂದಾಗಬೇಕಾಗಿರುವಂತಹ ಸಮಯದಲ್ಲಿ ಗೊಂದಲ ಹುಟ್ಟಿಸುವಂತಹ ಕೆಲಸವನ್ನ ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಕಾಂಗ್ರೆಸ್ ಅಧ್ಯಕ್ಷರ ಹೇಳಿಕೆ ಅದು ಅತ್ಯಂತ ಕೆಟ್ಟ ಸಂದೇಶವನ್ನು ರವಾನಿಸುತ್ತೆ. ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು ರೀತಿಯಲ್ಲಿ ಮೀರ್ ಜಾಫರ್ಗೆ ಸಮಾನ ಅಂತ ಹೇಳಿ, ಮೀರ್ ಜಾಫರ್ ರೀತಿಯಲ್ಲಿನೇ ಈ ರೀತಿಯಾದಂತಹ ಕೆಲಸವನ್ನ, ತನ್ನ ವಿರೋಧಿಗಳಿಗೆ ನೆರವಾಗುವಂತಹ ಕೆಲಸವನ್ನ ಮಲ್ಲಿಕಾರ್ಜುನ ಖರ್ಗೆ ಅವರು ಮಾಡಿದ್ದಾರೆ, ಮೀರ್ ಜಾಫರ್ನ ಕೆಲಸ ಮಾಡಿದ್ದಾರೆ ಅನ್ನುವಂತಹ ಆಪಾದನೆಯನ್ನು ಮಾಡಿದ್ದಾರೆ. ಮತ್ತು ಈ ಮೂಲಕ ಬಿಜೆಪಿ ಕಿಡಿಕಾರಿದೆ. ದಾಳಿ ಬಗ್ಗೆ ಗುಪ್ತಚರ ಮಾಹಿತಿ ಇತ್ತು ಅನ್ನುವಂಥದ್ದು ಸುಳ್ಳು ಅಂತ ಬಿಜೆಪಿ ನಾಯಕರುಗಳು ಈಗ ಸ್ಪಷ್ಟನೆಯನ್ನು ಕೊಡ್ತಿದ್ದಾರೆ, ತೀವ್ರ ವಾಗ್ದಾಳಿಯನ್ನು ಮಾಡ್ತಾರೆ. ಬಿಜೆಪಿ ನಾಯಕರ ಪ್ರತಿಕ್ರಿಯೆ ಹೇಗಿತ್ತು ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
Mister Mallikarjun Kharge, the Congress president, today has made treacherous statements similar to a modern day Mir Jafar, and his toxic, baseless, unfounded rant against Honorable Prime Minister is most deplorable and condemnable, and Mister Kharge's remarks are unpardonable, indefensible and cannot be forgiven. The whole nation is appalled at the way in which the Congress president has made these preposterous remarks, and everybody depend, demands an unconditional apology from Mister Kharge, and he should also come clean on what kind of inputs he has received to make such outrageous remarks.
ಹೀಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಇಡೀ ದೇಶದ ಬೇಷರತ್ ಕ್ಷಮೆ ಯಾಚಿಸಬೇಕು ಅನ್ನುವಂತಹ ಮಾತುಗಳನ್ನು ಇಲ್ಲಿ ಬಿಜೆಪಿಯ ವಕ್ತಾರರು ಹೇಳ್ತಾ ಇದ್ದಾರೆ. ಖರ್ಗೆ ವಿರುದ್ಧ ಮುಗಿಬಿದ್ದಿದ್ದಾರೆ. ಆದರೆ ಖರ್ಗೆ ತನ್ನ ಮಾತುಗಳನ್ನು ಹೇಗೆ ಸಮರ್ಥಿಸ್ಕೊಳ್ತಾರೆ ಅನ್ನೋದು ಕೂಡ ನೋಡಬೇಕು. ಯಾಕಂದರೆ ಗಂಭೀರ ಆಪಾದನೆಯನ್ನು ಅವರು ಸರ್ಕಾರದ ವಿರುದ್ಧ ಮಾಡಿದ್ದಾರೆ, ವಿಶೇಷವಾಗಿ ಪ್ರಧಾನಿ ವಿರುದ್ಧ ಮಾತನಾಡಿದ್ದಾರೆ. ಒಂದು ಅವರು ಎ I C C ಅಧ್ಯಕ್ಷರು, ಎರಡನೇದವರು ರಾಜ್ಯಸಭೆಯಲ್ಲಿ ಪ್ರತಿಪಕ್ಷ ನಾಯಕರು. ಎರಡೂ ಆಧಾರದಲ್ಲೂ ಕೂಡ ಅವರು ಯಾವ ಸ್ವರೂಪದಲ್ಲಿ ಇದಕ್ಕೆ ಉತ್ತರವನ್ನು ಕೊಡ್ತಾರೆ ಅನ್ನುವಂಥದ್ದು ಮುಖ್ಯ ಆಗುತ್ತೆ. ಇದರ ನಡುವೆನೇ ಯುದ್ಧಕ್ಕಾಗಿ ಮಾಕ್ ಡ್ರಿಲ್ ಕೂಡ ನಡೀತಾ ಇದೆ. ಯಾಕೆಂದರೆ ಯುದ್ಧ ಯಾವಾಗ ಬೇಕಿದ್ರೂ ಸಂಭವಿಸಬಹುದು ಮತ್ತು ಯುದ್ಧ ನಡೀತು ಅಂತೇಳಿ ಆದರೆ ಬಹಳ ದೊಡ್ಡದಾದಂತಹ ಅನಾಹುತಗಳು ಎಲ್ಲಿ ಬೇಕಿದ್ರೂ ಸೃಷ್ಟಿಯಾಗ್ಬೋದು. ಅದಕ್ಕೆಲ್ಲದಕ್ಕೂ ಕೂಡ ತಯಾರಾಗಿರಲೇಬೇಕು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಭಾರತ ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡಿದಾಗ ಪಾಕಿಸ್ತಾನವನ್ನು ಎರಡು ಹೋಳಾಗಿ ವಿಭಜಿಸಿದಂತಹ ಸಂದರ್ಭ ಅದು. ಹಾಗೆ ಹಾಗೆ ಪಾಕಿಸ್ತಾನವನ್ನು ಇಬ್ಬಾಗ ಮಾಡಿದಾಗ, ಪಾಕಿಸ್ತಾನವನ್ನು ಒಡೆದು ಹಾಕಿದಾಗ ಇಡೀ ದೇಶದಲ್ಲಿ ಮಾಕ್ ಡ್ರಿಲ್ ಅನ್ನು ನಡೆಸಲಾಗಿತ್ತು. ಈಗ ಯುದ್ಧಕ್ಕಾಗಿ ದೇಶದ ಇನ್ನೂರ ಐವತ್ತೊಂಬತ್ತು ನಗರಗಳಲ್ಲಿ ಮಾಕ್ ಡ್ರಿಲ್ ಅನ್ನ ಮಾಡಲಾಗ್ತಾ ಇದೆ. ಯುದ್ಧದ ವೇಳೆ ಸ್ವಯಂ ರಕ್ಷಣೆಯ ತರಬೇತಿಯನ್ನ ನೀಡುವಂಥದ್ದು, ಯಾವ ಸ್ವರೂಪದಲ್ಲಿ ಯಾವ ಸೈರನ್ ಬಂದಾಗ ನೀವು ಹೇಗಿರಬೇಕು, ನಾಗರಿಕರು ಹೇಗೆ ವರ್ತಿಸಬೇಕು ಅನ್ನುವಂತಹ ನಿಟ್ಟಲ್ಲಿ ರಾತ್ರಿ ವೇಳೆ ನಗರ ಮತ್ತು ಹಳ್ಳಿಗಳ ವಿದ್ಯುತ್ ದೀಪವನ್ನು ಕೂಡ ಆಫ್ ಮಾಡುವಂತಹ ಕೆಲಸಕ್ಕೆ ಮುಂದಾಗ್ತಾರೆ. ಅಂದರೆ ವಿದ್ಯುತ್ ದೀಪವನ್ನು ಆರಿಸಿದಂಥ ಸಮಯದಲ್ಲಿ ನೀವು ಪ್ಯಾನಿಕ್ ಆಗಬೇಕಂತ ಅಗತ್ಯತೆ ಇಲ್ಲ. ನಿಮ್ಮ ಮನೆಗಳಲ್ಲಿ ಟಾರ್ಚ್ಗಳನ್ನ ಇಟ್ಟಿರಿ, ನಿಮ್ಮ ಮನೆಯಲ್ಲಿ ಮನೆಯಲ್ಲಿ ಅದಕ್ಕೆ ಬೇಕಾದಂಥ ತಯಾರಿಗಳನ್ನು ಮಾಡ್ಕೊಂಡಿರಿ. ಪ್ರಮುಖ ಸ್ಥಾವರಗಳನ್ನು ಮರೆಮಾಚುವಂತಹ ಪ್ರಯತ್ನವನ್ನು ಕೂಡ ಇದೇ ಸಂದರ್ಭದಲ್ಲಿ ಮಾಡಲಾಗುತ್ತೆ. ಯಾಕಂದರೆ ಇಲ್ಲಿ ಇವುಗಳು ಬಹಳ ಮುಖ್ಯ, ಯಾವುದೇ ಇನ್ಸ್ಟಿಟ್ಯೂಷನ್ಸ್ ಕೂಡ ಬಹಳ ಮುಖ್ಯ ಆಗುತ್ತೆ. ಅಂತಹ ಇನ್ಸ್ಟಿಟ್ಯೂಷನ್ಸ್ಗಳನ್ನು ನಾವು ರಕ್ಷಿಸಿಕೊಳ್ಳುವಂಥದ್ದು ಯುದ್ಧದ ಸಂದರ್ಭಗಳಲ್ಲಿ ಬಹಳ ಅನಿವಾರ್ಯ ಆಗಿರುತ್ತೆ. ಆ ನಿಟ್ಟಲ್ಲೂ ಕೂಡ ಅಂದರೆ ಇದೆಲ್ಲವೂ ಕೂಡ ಯಾವ ಹಂತದವರೆಗೆ ಹೋದಾಗಲೂ ಕೂಡ ನಾವು ತಯಾರಾಗಿದ್ದೀವಿ ಅನ್ನುವಂಥದ್ದಕ್ಕೆ ಬೇಕಾದಂತಹ ಒಂದು ಸಿದ್ಧತೆ. ನಾಗರಿಕರ ಸ್ಥಳಾಂತರದ ಬಗ್ಗೆಯೂ ಕೂಡ ತರಬೇತಿಯನ್ನ ನೀಡಲಾಗುತ್ತೆ. ನಾಗರಿಕರನ್ನ ಅಂತಹ ಸಂದರ್ಭಗಳಲ್ಲಿ, ಯುದ್ಧದಂತಹ ಸಂದರ್ಭಗಳಲ್ಲಿ, ಅಂದರೆ ದಾಳಿ ನಡೆದಂತಹ ಸಂದರ್ಭಗಳಲ್ಲಿ, ಅದು ವಾಯುದಾಳಿ ನಡೆದಂತಹ ಸಂದರ್ಭಗಳಲ್ಲಿ ಹೇಗೆ ನಾಗರಿಕರು ವರ್ತಿಸಬೇಕು, ಹೇಗೆ ಸೇಫ್ ಲೊಕೇಶನ್ಗಳಿಗೆ ಶಿಫ್ಟ್ ಆಗಬೇಕು, ಎಲ್ಲ ವಿಚಾರಗಳನ್ನು ನಾಗರಿಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಇದರಲ್ಲಿ ತರಬೇತಿಯನ್ನು ನೀಡಲಾಗುತ್ತೆ. ಆ ಮೂಲಕವಾಗಿ ಪ್ರತಿಯೊಬ್ಬರೂ ಕೂಡ ಈ ದೇಶದ ರಕ್ಷಣೆಯ ವಿಚಾರಗಳಿಗೆ ಬಂದಾಗ ಪ್ರತಿಯೊಬ್ಬನೂ ಯೋಧನಾಗಬೇಕಾಗತ್ತೆ ಮತ್ತು ಪ್ರತಿಯೊಬ್ಬರೂ ಕೂಡ ಜವಾಬ್ದಾರಿಯುತವಾಗಿ ವರ್ತಿಸಬೇಕಾಗತ್ತೆ ಅನ್ನುವಂತಹ ಕಾರಣಕ್ಕಾಗಿ ಅಂಥದ್ದೊಂದು ಮಾಕ್ ಡ್ರಿಲ್ ಅನ್ನು ಈಗ ಮಾಡಿಸಲಾಗ್ತಾ ಇದೆ. ನಾಗರಿಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಇದರಲ್ಲಿ ತರಬೇತಿಯನ್ನ ನೀಡಲಾಗ್ತಾ ಇದೆ. ಹೀಗೆ ದೇಶದ ಎಲ್ಲ ಭಾಗಗಳಲ್ಲೂ ಇವತ್ತು ಕೂಡ ಭಾರತ, ಉತ್ತರ ಭಾರತದಲ್ಲಿ ವಿಶೇಷವಾಗಿ ಕಾಶ್ಮೀರದಲ್ಲಿ, ಜಮ್ಮು ಕಾಶ್ಮೀರದಲ್ಲಿ ಮಾಕ್ ಡ್ರಿಲ್ಗಳನ್ನು ನಡೆಸಲಾಗಿದೆ, ಉತ್ತರ ಪ್ರದೇಶದಲ್ಲಿ ನಡೆಸಲಾಗಿದೆ, ದೆಹಲಿಯಲ್ಲಿ ನಡೆಸಲಾಗಿದೆ. ಯುದ್ಧಕ್ಕಾಗಿ ಮಾಕ್ ಡ್ರಿಲ್ ಅನ್ನು ಮಾಡುವಂತಹ ಸಂದರ್ಭದಲ್ಲಿನೇ ವಾಯುದಾಳಿಯ ಎಚ್ಚರಿಕೆ ಬಗ್ಗೆ ಸೈರನ್ಗಳನ್ನು ಮೊಳಗಿಸಲಾಗುತ್ತೆ. ನಾಳೆ ಬೆಂಗಳೂರಿನಲ್ಲೂ ಕೂಡ ಬೇರೆ ಬೇರೆ ಕಡೆಗಳಿಂದ ಸೈರನ್ಗಳು ಮೊಳಗುವಂಥದ್ದಿದೆ. ಇಡೀ ದೇಶದಲ್ಲೂ ಕೂಡ ಬೇರೆ ಬೇರೆ ನಗರಗಳಲ್ಲಿ ಇಂತಹ ಸೈರನ್ಗಳನ್ನು ಮೊಳಗಿಸಲಾಗುತ್ತೆ. ಯಾಕೆ ಈ ಸೈರನ್ ಮೊಳಗಿಸ್ತಾರೆ ಅಂತ ಹೇಳಿದ್ರೆ, ನಿಮ್ಮ ನಮ್ಮಲ್ಲಿ ಈಗ ಯುದ್ಧದ ಭೀತಿ ಇದೆ ಅನ್ನುವಂತಹ ಕಾರಣಕ್ಕೆ, ಅಂದರೆ ಇದು ಈಗ ದಾಳಿಯ ಸಾಧ್ಯತೆ ಇದೆ ಅನ್ನೋದನ್ನು ಹೇಳುವ ಕಾರಣಕ್ಕಾಗಿ ಸೈರನ್ ಮೊಳಗ್ತಾ ಇದ್ದಂತೆಯೇ ಹೇಗೆ ಕರೆಕ್ಟ್ ಆದಂತಹ ಲೊಕೇಶನ್ಗಳಿಗೆ ಹೋಗಬೇಕು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಈ ತಯಾರಿಗಳನ್ನು ಮಾಡಲಾಗ್ತಿದೆ. ಇನ್ನು ಸಮರಕ್ಕೆ ರಾಜ್ಯದಲ್ಲೂ ಕೂಡ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ನಾವು ದಕ್ಷಿಣದಲ್ಲಿದ್ದೀವಿ, ನಾವು ದಕ್ಷಿಣದ ರಾಜ್ಯದವರು ಅಂತ ಹೇಳ್ಕೊಂಡು ಬಹಳ ದೂರ ಇದ್ದೀವಿ ಅಂತ ಹೇಳಿ ಅಲ್ಲ, ಎಲ್ಲ ದೇಶದ ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿಯವರೆಗೂ ಕೂಡ ಸಂಪೂರ್ಣವಾಗಿ ಸಜ್ಜಾಗಿರಬೇಕಾಗತ್ತೆ ಭಾರತ ಅಂತೇಳಿ. ರಾಜ್ಯದ ಮೂರು ಕಡೆ ನಾಳೆ ಅಣುಕು ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗುತ್ತೆ. ವಿಶೇಷವಾಗಿ ಬೆಂಗಳೂರು ನಗರದಲ್ಲಿ, ಬೆಂಗಳೂರಿನಲ್ಲಿ ಎರಡು ಸ್ಥಳಗಳಲ್ಲಿ, ಅಂದರೆ ಬೆಂಗಳೂರು ಅರ್ಬನ್ ಮತ್ತು ಮಲ್ಲೇಶ್ವರದಲ್ಲಿ, ಹಾಗೆಯೇ ರಾಯಚೂರಿನಲ್ಲಿ ಒಂದು ಕಡೆ ಸ್ಥಳ ನಿಗದಿಯನ್ನು ಮಾಡಿಕೊಳ್ಳಲಾಗಿದೆ. ಇಲ್ಲಿ ಮಾಕ್ ಡ್ರಿಲ್ಲನ್ನು ಮಾಡ ಮಾಡ್ತಾರೆ. ಬೆಂಗಳೂರಿನ ಮಲ್ಲೇಶ್ವರದಲ್ಲಿ ಮಾಕ್ ಡ್ರಿಲ್ಗೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ರಾಯಚೂರಿನ ಶಕ್ತಿನಗರದಲ್ಲೂ ಕೂಡ ಅಣಕು ಪ್ರದರ್ಶನ ನಡೆಯುತ್ತೆ. ಆ ಮೂಲಕ ಯುದ್ಧದಂತಹ ಸನ್ನಿವೇಶಗಳಲ್ಲಿ ಹೇಗೆ ತಯಾರಾಗಿರಬೇಕು. ಬೆಂಗಳೂರು ನಗರದಲ್ಲಿ ಒಟ್ಟು ಮೂವತ್ತೈದು ಕಡೆಗಳಲ್ಲಿ ಸೈರನ್ಗಳನ್ನು ಅಳವಡಿಕೆ ಮಾಡಲಾಗಿದೆ. ಪೊಲೀಸ್ ಠಾಣೆಗಳಲ್ಲಿ ಮತ್ತು ಅಗ್ನಿಶಾಮಕ ದಳದ ಕೇಂದ್ರಗಳಲ್ಲಿ ಈ ಒಂದು ಸೈರನ್ಗಳನ್ನು ಹಾಕಲಾಗಿದೆ. ಸರಿಸುಮಾರು ಮೂರು ಕಿಲೋಮೀಟರ್ವರೆಗೂ ಕೂಡ ಒಂದು ಸೈರನ್ನ ಶಬ್ದ ಕೇಳುತ್ತೆ. ಅಂದರೆ ಒಂದು ಪೊಲೀಸ್ ಠಾಣೆಯಲ್ಲಿ ಮೊಳಗುವಂತಹ ಸೈರನ್ ಅದರ ಸುತ್ತಲಿನ ಮೂರು ಕಿಲೋಮೀಟರ್ವರೆಗೂ ಕೂಡ ಆ ಶಬ್ದ ಕೇಳುತ್ತೆ. ಹೀಗೆ ಇಡೀ ಬೆಂಗಳೂರನ್ನು ಕವರ್ ಮಾಡಲಾಗುತ್ತೆ. ಎಮರ್ಜೆನ್ಸಿ ಇದ್ದಾಗಲೂ ಕೂಡ ಸೈರನ್ ಆನ್ ಮಾಡಲಾಗುತ್ತೆ. ಎಮರ್ಜೆನ್ಸಿ ಇದ್ದಂತಹ ಸಂದರ್ಭದಲ್ಲಿ ಇಂತಹ ಸೈರನನ್ನು ಆನ್ ಮಾಡಲಾಗುತ್ತೆ ಅನ್ನುವಂಥದ್ದು ಬಹಳ ಮುಖ್ಯವಾದಂಥ ಅಂಶ. ಮೂರು ಹಂತದಲ್ಲಿ ಸೈರನನ್ನು ಮಾಡಲಾಗುತ್ತೆ. ಅಂದರೆ ಇದು ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ಗೊತ್ತಿರಬೇಕಾದಂಥ ವಿಚಾರ. ಯಾವ ಸೌಂಡ್ ಬಂದಾಗ ಏನು ಅನ್ನೋದ್ರ ಬಗ್ಗೆ ಕೂಡ ಮುಂದೆ ಮಾಹಿತಿಗಳನ್ನು ನೀಡಲಾಗುತ್ತೆ. ಆ ಮಾಹಿತಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ. ಒಂದು ವಾರದ ಕಾಲ ನಡೆಯಲಿದೆ ಅಣಕು ಪ್ರದರ್ಶನ. ಒಂದು ವಾರದವರೆಗೂ ಕೂಡ ಈ ರೀತಿಯಿಂದ ಅಣಕು ಪ್ರದರ್ಶನ ಮೂಲಕವಾಗಿ ಇಡೀ ದೇಶದಲ್ಲಿ ತಯಾರಿಗಳನ್ನು ಮಾಡಲಾಗ್ತಾ ಇರುವಂಥದ್ದು. ಯುದ್ಧ ಆಗಿತ್ತು ಅಂತೇಳಿ ಆದರೆ ಅಂತಹ ಸಂದರ್ಭದಲ್ಲಿ ಇಡೀ ದೇಶ ತಯಾರಾಗಿರಬೇಕು, ಸಜ್ಜಾಗಿರಬೇಕು, ಮಾನಸಿಕವಾಗಿ ಸದೃಢವಾಗಿರಬೇಕು ಅನ್ನೋಂಥ ನಿಟ್ಟಿನಲ್ಲೂ ಕೂಡ ಇಂತಹ ಅಣಕು ಪ್ರದರ್ಶನ ಬಹಳ ಮುಖ್ಯ ಆಗಿರುವಂಥದ್ದು.